ಇವತ್ತು ಭರತ್ ಶೆಟ್ಟಿ ರಾಹುಲ್ ಗಾಂಧಿಯ ಮೇಲೆ ಹಲ್ಲೆ ಮಾಡುವಂತ ರೀತಿಯ ಹೇಳಿಕೆಯನ್ನು ಕೊಡ್ತಾರೆ. ಆದರೆ ಈ ರೀತಿ ಜನರಿಗೆ ದಿನನಿತ್ಯ ತೊಂದರೆ ಆಗ್ತಾ ಇದೆಯಲ್ಲ, ಇದರ ಬಗ್ಗೆ ಯಾರ ಕೆನ್ನೆಗೆ ಬಾರಿಸಬೇಕು ಅನ್ನೋದನ್ನ ಶಾಸಕರುಗಳು ಉತ್ತರ ಕೊಡಬೇಕು.
7ರಿಂದ 8 ಆಂಬ್ಯುಲೆನ್ಸ್ಗಳು ಇದೇ ರಸ್ತೆಯಲ್ಲಿ ಓಡಾಡಿತು. ಆ ರೀತಿ ಆಗ್ತಾ ಇಲ್ಲ, ಯಾಕಂದರೆ ಇಡೀ ರಸ್ತೆ ಇವತ್ತು ಬ್ಲಾಕ್ ಆಗಿದೆ. ಒಂದು ಸಾಧಾರಣ 29 ಕೋಟಿ ರೂಪಾಯಿ ಖರ್ಚು ಮಾಡಿ ಮಾಡ್ತಕ್ಕಂಥ ಹಣ ಈ ರಸ್ತೆ, ಈ ಹಣ ಇದ್ರೂ ಕೂಡ ಯಾಕೆ ಆಗ್ತಾ ಇಲ್ಲ ಅಂದರೆ ವೆರಿ ಕ್ಲಿಯರ್, ಇಲ್ಲಿ 40% ಕಮಿಷನ್ ನುಂಗಿದ್ದಾರೆ.
ಸ್ಮಾರ್ಟ್ ಸಿಟಿ 26 ಕೋಟಿ ರೂಪಾಯಿಯ ಒಂದು ವೆಚ್ಚದಲ್ಲಿ ನಿರ್ಮಾಣ ಮಾಡುವಂತ ಏನಿದು ರಸ್ತೆ ಕಾಮಗಾರಿ ಇದೆ, ಈವರೆಗೂ ಕೂಡ ನಿರ್ಮಾಣಗೊಂಡಿಲ್ಲ. ಬದಲಾಗಿ ಇನ್ನೂ ಕೂಡ ಬಹಳಷ್ಟು ವರ್ಷಗಳು ಕಳೆಯುವಂತ ಒಂದು ಸನ್ನಿವೇಶ ಇಲ್ಲಿ ಸೃಷ್ಟಿಯಾಗಿದೆ. ಏನಂದ್ರೆ ಕಳೆದ ಒಂದು ಫೆಬ್ರವರಿಯಲ್ಲಿ ಅಂದ್ರೆ ಕಾಮಗಾರಿ ಪ್ರಾರಂಭ ಆಗಿ ಅದರ ಅಂತ್ಯಕ್ಕೆ ಆ ವರ್ಷವೇ ಕೊನೆ ಮುಕ್ತಾಯಗೊಳಿಸುವಂತಹ ಕಾಮಗಾರಿಯನ್ನು ಜನರ ಓಡಾಟಕ್ಕೆ ಸುಗಮ ಸಂಚಾರಕ್ಕೆ ಮುಕ್ತಗೊಳಿಸಬೇಕಿತ್ತು. ಆದರೆ ಈವರೆಗೂ ಕೂಡ ಅದನ್ನ ಮುಕ್ತಗೊಳಿಸದೆ ಈ ರೀತಿ ಅವೈಜ್ಞಾನಿಕ ಒಂದು ಕಡೆ ನಿರ್ಮಾಣ ಮಾಡುವಂತ ಒಂದು ಕಾಮಗಾರಿ ಇಲ್ಲಿ ನಡೀತಾ ಇದೆ. ನೋಡಿ, ಈ ರಸ್ತೆಯಲ್ಲಿ ದಿನನಿತ್ಯ ಓಡಾಟ ಮಾಡುವವರು ಸಂಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ದಿನನಿತ್ಯ ಟ್ರಾಫಿಕ್ ಸಮಸ್ಯೆ. ಇಲ್ಲಿ ಬಹಳ ಮುಖ್ಯವಾಗಿರತಕ್ಕಂಥ ಮಂಗಳೂರು ಜಂಕ್ಷನ್ ರೈಲ್ವೆ ಸ್ಟೇಷನ್ ಇದೆ. ಈ ರೈಲು ಪ್ರಯಾಣಿಕರು ಸಮಯಕ್ಕೆ ಸರಿಯಾಗಿ ಬರುವಂತಹ ಸಂದರ್ಭದಲ್ಲಿ ರೈಲನ್ನು ಸಿಗದೆ ಪರಿತಪಿಸುವಂತ ಕೆಲಸ ಆಗ್ತಾ ಇದೆ. ಮತ್ತೊಂದು ಕಡೆ ಇಲ್ಲಿ ನಿರ್ಮಾಣ ಆಗಿರ್ತಂಥ ರಸ್ತೆ ಏನಿದೆ, ಇದು ಸಂಪೂರ್ಣವಾಗಿ ಅವೈಜ್ಞಾನಿಕವಾದ ರಸ್ತೆ ಆಗಿದೆ. ಅಲ್ಲಿ ಪಟೇಲ್ ಹೌಸಿಂದ ಏನು ಕೆಂಬರ್ವರೆಗಿನ ರಸ್ತೆಯನ್ನು ಒಮ್ಮೆ ನೋಡಬೇಕು. ಒಂದು ಕಡೆ ಎತ್ತರ ಇದೆ, ಇನ್ನೊಂದು ಕಡೆ ತಗ್ಗಿನಲ್ಲಿ ಕಾಂಕ್ರೀಟೀಕರಣ ಮಾಡಿದ್ದಾರೆ. ಈ ರೀತಿಯ ನಿರ್ಮಾಣ ಯಾವ ಕಾರಣಕ್ಕೋಸ್ಕರ ಅಂದ್ರೆ ಮಂಗಳೂರು ಸ್ಮಾರ್ಟ್ ಸಿಟಿಯಲ್ಲಿ ಇಷ್ಟೆಲ್ಲ ಒಂದು ನುರಿತ ಇಂಜಿನಿಯರ್ಗಳು ಇದ್ದರೂ ಕೂಡ ರಸ್ತೆಯನ್ನು ಅವೈಜ್ಞಾನಿಕವಾಗಿ ನಿರ್ಮಾಣ ಮಾಡಿದ್ದಾರೆ. ಇದೇನು ಗುಡ್ಡಗಾಡ ಪ್ರದೇಶವೇ ಅಥವಾ ಯಾವುದಾದ್ರೂ ಮಲೆನಾಡು ಪ್ರದೇಶವೇ? ಇಲ್ಲಿ ಒಂದು ಕಡೆ ಎತ್ತರ, ಇನ್ನೊಂದು ಕಡೆ ತಗ್ಗು ಯಾವ ಕಾರಣಕ್ಕೋಸ್ಕರ? ಕನಿಷ್ಠ ಸಾಮಾನ್ಯ ಜನರು ಕೂಡ ನೋಡುವಾಗ ಕಣ್ಣಿಗೆ ಕಾಣ್ತಾ ಇದು ಸರಿಯಾಗಿ ನಿರ್ಮಾಣಗೊಂಡಿಲ್ಲ. ಮತ್ತೆ ಇಲ್ಲಿರ್ತಕ್ಕಂಥ ರಸ್ತೆಗಳನ್ನೊಮ್ಮೆ ನೋಡ್ಬೇಕು, ಅಪಾಯಕಾರಿ ಗುಂಡಿಗಳಿದೆ, ಆ ಕೆಸರಿನಿಂದ ತುಂಬಿದಂಥ ರಸ್ತೆಗಳಿದೆ. ಅಲ್ಲಿ ನಿರ್ಮಾಣಗೊಂಡಿದ್ದಂಥ ಕಬ್ಬಿಣದ ಸರಳುಗಳು ಅದೇ ರೀತಿ ಇದೆ. ಎದ್ದು ಜನರನ್ನ ಇವತ್ತು ಯಾರಾದರೂ ಒಂದು ಸಣ್ಣ ಪುಟ್ಟ ಅಪಘಾತ ಆದರೂ ಕೂಡ ಅದೇ ಸರಳಿನ ಮೇಲೆ ಬಿದ್ದರೆ ಜೀವಹಾನಿ ಆಗುವಂತಹ ಸಂಭವ ಇದೆ. ಇದಕ್ಕೆಲ್ಲ ಹೊಣೆ ಯಾರು? ಶಾಸಕ ವೇದವ್ಯಾಸ ಬಾಕಿ ಎಲ್ಲ ವಿಚಾರಗಳಿಗೆ ಮಾತಾಡ್ತಾರೆ, ಇಲ್ಲಿ ದಿನನಿತ್ಯ ಓಡಾಟ ಮಾಡ್ತಾರೆ. ಆದರೆ ಜನರ ದಿನನಿತ್ಯ ಸುಗಮ ಸಂಚಾರಕ್ಕೆ ಅಡ್ಡಿಯಾಗುವಂತ ಕನಿಷ್ಠ ರಸ್ತೆಯ ಬಗ್ಗೆ ಮಾತಾಡಲಿಕ್ಕೆ ಇವರಿಂದ ಸಾಧ್ಯ ಆಗ್ತಾ ಇಲ್ಲ. ಇವತ್ತು ಭರತ್ ಶೆಟ್ಟಿ ಸಂಸತ್ನಲ್ಲಿ ರಾಹುಲ್ ಗಾಂಧಿಯ ಮೇಲೆ ಹಲ್ಲೆ ಮಾಡುವಂತ ರೀತಿಯ ಹೇಳಿಕೆಯನ್ನು ಕೊಡ್ತಾರೆ. ಆದರೆ ಈ ರೀತಿ ಜನರಿಗೆ ದಿನನಿತ್ಯ ತೊಂದರೆ ಆಗ್ತಾ ಇದೆಯಲ್ಲ, ಇದರ ಬಗ್ಗೆ ಯಾರ ಕೆನ್ನೆಗೆ ಬಾರಿಸಬೇಕು ಅನ್ನೋದನ್ನ ಶಾಸಕರುಗಳು ಉತ್ತರ ಕೊಡಬೇಕು. ಬಿಜೆಪಿ ಆಡಳಿತದಲ್ಲಿ ದಿನನಿತ್ಯ ಇದೇ ರೀತಿಯ ಯಾವುದೇ ರೀತಿಯ ಅಭಿವೃದ್ಧಿ ಕಾಮಗಾರಿಗಳನ್ನು ಸರಿಯಾಗಿ ಮಾಡಿದಂತ ಇವರಲ್ಲಿ ಈವರೆಗೂ ಕೂಡ ಒಂದು ತಾಜಾ ಉದಾಹರಣೆ ಇಲ್ಲ. ಪಂಪ್ವೆಲ್ನ ಸೇತುವೆ ಆಗಿರ್ಬೋದು, ಈಗ ಜಪ್ಪು ಕುಡ್ಪಾಡಿ ಅಂಡರ್ ಪಾಸ್ ಸೇತುವೆ ಆಗಿರ್ಬೋದು, ಪಡೀಲ್ ಪಂಪ್ವೆಲ್ನ ಮುಖ್ಯ ರಸ್ತೆ ಆಗಿರ್ಬೋದು, ಎಲ್ಲ ರಸ್ತೆಯನ್ನು ತೆಗೆದು ನೋಡಿ ಇವರೆಲ್ಲರೂ ಕೂಡ ಒಂದು ಕಡೆ ಅವೈಜ್ಞಾನಿಕವಾದ ರಸ್ತೆಯನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಮಾತ್ರ ಅಲ್ಲ, ಇವತ್ತು ಜನರಿಗೆ ಬೇಕಾದಂಥ ಒಂದು ತ್ವರಿತಗತಿಯಲ್ಲಿ ನಿರ್ಮಾಣ ಮಾಡುವಂಥ ಕಾಮಗಾರಿಯನ್ನು ಕೈಗೊಳ್ತಾ ಇಲ್ಲ.
ಇವತ್ತು ಮಂಗಳೂರು ನಗರ ಅಂತ ಹೇಳುವಾಗ ಇಲ್ಲಿ ಒಂದಷ್ಟು ಆಸ್ಪತ್ರೆಗಳಿದೆ. ಈ ಆಸ್ಪತ್ರೆಗಳು ನಂಬಿ ಒಂದಷ್ಟು ಪೇಷಂಟ್ಗಳನ್ನು ಆ್ಯಂಬುಲೆನ್ಸಲ್ಲಿ ತರ್ತಾರೆ. ಜೀವವನ್ನು ಕೈಯಲ್ಲಿ ಹಿಡಿದು ಬರುವಂಥದ್ದು. ನಾವಿವತ್ತು ಪ್ರತಿಭಟನೆ ಮಾಡುವಾಗ 7ರಿಂದ 8 ಆ್ಯಂಬುಲೆನ್ಸ್ಗಳು ಇದೇ ರಸ್ತೆಯಲ್ಲಿ ಓಡಾಡಿತು. ಆ ರೀತಿ ಆಗ್ತಾ ಇಲ್ಲ. ಯಾಕಂದರೆ ಇಡೀ ರಸ್ತೆ ಇವತ್ತು ಬ್ಲಾಕ್ ಆಗಿದೆ. ಬೆಳಗಿನ ಸಮಯ ಮತ್ತು ಸಂಜೆಯ ಸಮಯ, ಇದನ್ನು ಪೀಕ್ ಅವರ್ ಅಂತ ಹೇಳ್ತೇವೆ. ಯಾಕಂದರೆ ಕೆಲಸ ಬಿಡುವ ಸಮಯ, ಶಾಲಾ ಕಾಲೇಜು ಬಿಡುವ ಸಮಯ. ಈ ಪೀಕ್ ಅವರ್ ಅಲ್ಲದೆ ಬೆಳಿಗ್ಗೆಯಿಂದ ರಾತ್ರಿ ತನಕನೂ ಕೂಡ ಈ ರಸ್ತೆ ಬ್ಲಾಕ್ ಆಗ್ತದೆ. ಯಾಕಂದರೆ ಇಲ್ಲಿ ಸಪೂರ ರಸ್ತೆ, ಇಲ್ಲಿ ನೋಡಿ ಈ ಕಡೆಯಿಂದ ಈ ರಸ್ತೆಯಲ್ಲಿ ಬರ್ಲಿಕ್ಕೆ ಆಗ್ತಾ ಇಲ್ಲ. ಪಡೀಲ್ನಿಂದ ನಾಗುರಿ ತನಕ ರಸ್ತೆಯಲ್ಲಿ ಬರ್ಲಿಕ್ಕೇನೆ ಆಗ್ತಾ ಇಲ್ಲ. ಮತ್ತು ಇಡೀ ಒಂದು ರಸ್ತೆ ಒಂದು ರೀತಿ ಅವೈಜ್ಞಾನಿಕವಾಗಿದೆ. ನೀವು ಅದನ್ನು ಸರಿಯಾಗಿ ನೋಡಿದಾಗ ಗೊತ್ತಾಗುತ್ತೆ. ಮತ್ತೆ ರಸ್ತೆ ಮಾಡಿದ್ದಾರೆ ನೋಡಿ, ಇಲ್ಲಿ ನಾಗುರಿಯಿಂದ ಪಂಪೆಲ್ಗೆ ಹೋಗೋ ರಸ್ತೆ ಒಂದು ಕ್ಲೀನ್ ಆಗಿದೆ, ಆದರೆ ಅಲ್ಲಿ ನೀರು ಹೋಗ್ಲಿಕ್ಕೆ ಚರಂಡಿ ಇಲ್ಲ. ಇನ್ನು ಚರಂಡಿ ಮಾಡಲಿಕ್ಕೆ ಎಷ್ಟು ಸಮಯ ಬೇಕಾಗ್ಬೋದು? ಈ ನಮೂನೆ ಆಮ ವೇಗದಲ್ಲಿ ಕೆಲಸ ಆದರೆ ಇನ್ನಿವರೆಗೆ ಒಂದು 4-5 ವರ್ಷ ಬೇಕಾಗ್ಬೋದು. ಈಗಾಗಲೇ ಒಂದು ಸಾಧಾರಣ 29 ಕೋಟಿ ರೂಪಾಯಿ ಖರ್ಚು ಮಾಡಿ ಮಾಡ್ತಕ್ಕಂಥ ಹಣ ಈ ರಸ್ತೆ, ಈ ಹಣ ಇದ್ರೂ ಕೂಡ ಯಾಕೆ ಆಗ್ತಾ ಇಲ್ಲ ಅಂದರೆ ವೆರಿ ಕ್ಲಿಯರ್, ಇಲ್ಲಿ 40% ಕಮಿಷನ್ ನುಂಗಿದ್ದಾರೆ. ಇದರಲ್ಲಿ ಡೌಟೇ ಇಲ್ಲ. ಜನರ ತೆರಿಗೆಯ ಹಣವನ್ನು ಹಾಡು ಹಗಲಲ್ಲಿ ರಸ್ತೆ ಹೆಸರಿನಲ್ಲಿ ನುಂಗ್ತಾ ಇದ್ದಾರೆ. ಆದ್ರಿಂದ ನೋಡಿ, ಇಲ್ಲಿನ ಜನ ಇವತ್ತಿನ ಹೋರಾಟದಲ್ಲಿ ದೊಡ್ಡ ಮಟ್ಟದಲ್ಲಿ ಭಾಗವಹಿಸಿದ್ದಾರೆ. ನಮಗೆ ದೊಡ್ಡ ಸಮಸ್ಯೆ ಆಗ್ತಾ ಇದೆ. ಇಲ್ಲಿ ನೋಡಿ, ಈ ರಸ್ತೆಯಲ್ಲಿ ಓಡಾಡಲಿಕ್ಕೆ ಆಗ್ತಾ ಇಲ್ಲ. ಬಸ್ಸುಗಳು, ವಾಹನಗಳು ಎಲ್ಲ ಡ್ಯಾನ್ಸ್ ಮಾಡಿಕೊಂಡು ಈ ರಸ್ತೆಯಲ್ಲಿ ಹೋಗ್ತಾ ಇವೆ. ಸಾಧಾರಣ ಪಡೀಲ್ನಿಂದ ಪಂಪೆಲ್ಗೆ 2-3 ನಿಮಿಷ ಸಾಕು ರಸ್ತೆ ಕರೆಕ್ಟ್ ಇದ್ದರೆ. ಆದರೆ ಇವತ್ತು ಅರ್ಧ 1 ಗಂಟೆ ಇವತ್ತು ಬೇಕಾಗ್ತದೆ. ಆ ನಮ್ಮನೆ ಬ್ಲಾಕ್ಗಳಿರುತ್ತೆ. ಆದರೆ ನಾವು ಹೇಳುವಂಥದ್ದು 2.5 ವರ್ಷ ಕಳೆಯಿತು ಈ ಕಾಮಗಾರಿಯ ಇದರ ಕೆಲಸ ಪ್ರಾರಂಭ ಮಾಡಿ, ಇನ್ನೂ ಕೂಡ ಮುಗಿದಿಲ್ಲ. ಇದೇ ರೀತಿ ಆದರೆ ಇನ್ನು 4-5 ವರ್ಷ ಆಗ್ಬೋದು. ಆದ್ದರಿಂದ ನಾವು ಹೇಳುವಂಥದ್ದು ಆದಷ್ಟು ಬೇಗ ಮಾಡಿ. ನಾವು ಇದನ್ನು ಬಿಡೋ ಪ್ರಶ್ನೆನೇ ಇಲ್ಲ. ಯಾಕೆಂದರೆ ಇಲ್ಲಿನ ಜನ ಈಗ ಸಂಪೂರ್ಣವಾದಂಥ ಬೆಂಬಲವನ್ನು ಕೊಟ್ಟಿದ್ದಾರೆ. ನಾವು ನಿಮ್ಮ ಜೊತೆಗೆ ಇದ್ದೀವಂತ ಹೇಳಿದ್ದಾರೆ. ಮುಂಬರುವ ದಿನಗಳಲ್ಲಿ, ಇನ್ನು ಕೆಲವೇ ದಿನಗಳಲ್ಲಿ ಪಡೀಲ್ನಿಂದ ಪಂಪೆಲ್ ತನಕ ಇಲ್ಲಿ ಇರ್ತಕ್ಕಂಥ ಸಂಘ ಸಂಸ್ಥೆಗಳನ್ನು, ಜನಪರ ಕಾಳಜಿ ಇರ್ತಕ್ಕಂಥವರನ್ನು ಎಲ್ಲರನ್ನ ಸೇರಿಸಿ ಈ ಪ್ರಶ್ನೆಯಲ್ಲಿ ಭಾರಿ ದೊಡ್ಡ ರೀತಿಯ ಹೋರಾಟ ಸಮಿತಿಯನ್ನು ಮಾಡಿ ನಗರ ಪಾಲಿಕೆಗೆ ಮುತ್ತಿಗೆ ಹಾಕ್ತಕ್ಕಂಥ, ಮೇಯರ್ ಕಮಿಷನರ್ ಚೇಂಬರಿಗೆ ನುಗ್ಗತಕ್ಕಂತಹ, ಶಾಸಕರಿಗೆ ಗೆರವಾಗ್ತಕ್ಕಂಥ ಕಾರ್ಯಕ್ರಮಗಳನ್ನು ಮುಂದಿನ ದಿನಗಳಲ್ಲಿ ಜನತೆ ಸೇರಿ ಮಾಡಲಿಕ್ಕಿದ್ದಾರೆ. ಖಂಡಿತಕ್ಕೂ ಈ ಹೋರಾಟ ನಾವು ಮಾಡೇ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದೇವೆ.